ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಒಂದು ಕಟ್ಟಿಗೆ ಒಲೆ ಹತ್ರ ಬಂದಿದ್ದೇವೆ. ಇದು ಸದ್ಯಕ್ಕೆ ಹರಿಹರದಲ್ಲಿ ಮಾರುಕಟ್ಟೆಯಲ್ಲಿ ಬಂದಿದೆ. ಅದು ಡೈಲಿ ಮಾರ್ಕೆಟ್ ಟೈಪ್ ಬಂದಿದೆ. ಅವ್ರ ಮಾಹಿತಿಯನ್ನು ನಿಮಗೆ ಡಿಸ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸದ್ಯಕ್ಕೆ ಇದ್ರ ಬಗ್ಗೆ ಮಾಹಿತಿ ತೊಗೊಳೋಣ ಬನ್ನಿ. ಇದು ನೋಡಿ, ಈ ಥರ ಒಲೆ ಇರುತ್ತೆ.
ಲೈಟ್ ಹಚ್ಚಿದ್ರ ಏನಾಗಲ್ಲ, ಕಿಲೋಮೀಟರ್ ಐತಿ ಕಿಲೋಮೀಟರ್ ಐತಿ, ಏನಾಗಲ್ಲ.
ಇದರಲ್ಲಿ ಎರಡು ನಮೂನಿ ಒಲೆ ಇದೆ, ಒಂದು ದೊಡ್ಡ ಒಲೆ, ಒಂದು ಚಿಕ್ಕದ ಒಲೆ. ಅವರು ದೊಡ್ಡ ಒಲೆಗೆ ಎರಡು ಎರಡೂವರೆ ಸಾವಿರ, ಸಣ್ಣ ಒಲೆಗೆ ಎರಡು ಸಾವಿರ ಅಂತ ಹೇಳ್ತಿದ್ದಾರೆ. ವಿತ್ ಲೈಟ್
ನೀವು ಲೈಟ್ ಹಚ್ಕೊಂಡ್ರೆ ಕಾಯ್ ಕಾಯ್ ಕಾಯಂ ಲೈಟ್ ಹಚ್ಕೊಂಡ್ರೆ ಹತ್ತು ತಾಸು ಬರುತ್ತೆ.
ವಿತ್ ಲೈಟ್ ಇರುತ್ತೆ. ಅವ್ರ ಹತ್ರನ ಹೆಚ್ಚಿನ ಅದೇ ಮಾಹಿತಿ ಮಾಹಿತಿ ಅಂತ ತೊಗೊಳೋಣ ಬನ್ನಿ. ಈಗ
ಲೈಟ್ ಇಲ್ಲ ಅಂದ್ರೆ ಹದಿನೆಂಟರ
ಇವರ ನೋಡ್ರಿ, ಇದ್ರ ಮಾಲೀಕರು. ಹಾಂ ಸಾಹೇಬ್ರು ಹೇಳ್ರಿಪ್ಪ.
ಸರ್, ಇದು ಮಹಾಲಕ್ಷ್ಮಿ ವುಡ್ ಸ್ಟವ್ ಅಂತೇಳಿ.
ಹಾಂ ಹಾಂ
ಇದು ಚಾರ್ಜೇಬಲ್ ಚಾರ್ಜೇಬಲ್ ಇರುತ್ತೆ. ಕಟ್ಟಿಗೆ ಯೂಸ್ ಮಾಡ್ಬೇಕು. ಕಟ್ಟಿಗೆ ಒಲೆ, ಕಟ್ಟಿಗೆ ಜಾಸ್ತಿ ಹೋಗಲ್ಲ, ಕಮ್ಮಿ ಹೋಗ್ತದೆ. ಕಟ್ಟಿಗೆ ಸ್ಮೋಕ್ ಆಗಲ್ಲ, ಹೊಗೆ ಆಗಲ್ಲ, ಒಲೆ ಊದೋದು ಬೇಡ. ಹಾಂ, ಒಂದು ಐದು ತಾಸು ಚಾರ್ಜ್ ಮಾಡಿದ್ರೆ ಇಪ್ಪತ್ತು ತಾಸು ಉರಿತೈತಿ ಒಲೆನ. ಎಲ್ಲಾದರೂ ಇಟ್ಕೋಬೋದು, ಯಾವುದೇ ಥರದ ಇದು ಇಲ್ಲ, ಏನು ಡೇಂಜರ್ ಇಲ್ಲ. ಆಮೇಲೆ ಬ್ಯಾಟ್ರಿ ಇರ್ತೈತಿ, ಸಿಕ್ಸ್ ಮಂತ್ ವಾರಂಟಿ ಕೊಡ್ತೇವೆ ಬ್ಯಾಟ್ರಿನ. ಬ್ಯಾಟ್ರಿ ಮೋಟ್ರ್ ಗಿಟ್ರ್ ಎಲ್ಲ ಸಿಕ್ಸ್ ಮಂತ್ ವಾರಂಟಿ ಇರ್ತೈತಿ. ಎಲ್ಲಾರು ನೀವು ತೊಗೊಂಡು ಯೂಸ್ ಮಾಡ್ಕೋಬೋದು ಏನ್ರಿ. ಸಿಕ್ಸ್ ಮಂತ್ ವಾರಂಟಿ ಐತಿ ನೋಡ್ರಿ ಎಲ್ಲ. ಅದು ಇದು ದೊಡ್ಡದು ಬಂದ್ಬಿಟ್ಟು ಎರಡೂವರೆ ಸಾವಿರ, ದೊಡ್ಡ ಒಲೆ ಬಿಟ್ಟು ಎರಡೂವರೆ ಸಾವಿರ.
ಓಕೆ.
ಇದ್ರ ಮೇಲೆ ನೀವು ನಾಲ್ಕು ಕೂಡ ನೀರು ಹಚ್ಬೋದು. ಆಮೇಲೆ ವಿತ್ ಒಂದು ಲೈಟ್ ಹಚ್ಕೋಬೋದು ನೀವು, ವಿತ್ ಒಂದು ಲೈಟ್ ಹಚ್ಕೋಬೋದು ಏನ್ರಿ. ಲೈಟ್ ಹಚ್ಕೊಂಡ್ರೆ ಫೈವ್ ಅವರ್ ಚಾರ್ಜ್ ಮಾಡ್ಕೊಂಡ್ರೆ ಟೆನ್ ಅವರ್ ಬರ್ತೈತಿ ಲೈಟ್ ಹಚ್ಕೊಂಡ್ರೆ ಕಾಯಂ. ಇಲ್ಲ ಅಂದ್ರೆ ಬರೇ ಒಲೆ ಯೂಸ್ ಮಾಡ್ತೇವೆ ಅಂದ್ರೆ ಹದಿನೆಂಟರಿಂದ ಇಪ್ಪತ್ತು ಗಂಟೆ ಬರುತ್ತೆ.
ನೋಡ, ಸಣ್ಣದು ಸಣ್ಣದ್ರ ಬಗ್ಗೆ ಏನೋ ಒಂದು ಹೇಳಿ.
ಸಣ್ಣದು ಸೇಮ್.
ಹಾಂ ಹಾಂ
ಸಣ್ಣದಂದ್ರೆ ಇದಕ್ಕೆ ಏನಿಲ್ಲಲ್ರಿ, ಎಲ್ಲ ಸೇಮ್ ಇರ್ತೈತಿ. ಬ್ಯಾಟ್ರಿ ಮೋಟ್ರ್ ಗಿಟ್ರ್ ಎಲ್ಲ ಒಂದೇ ಇರ್ತೈತಿ.
ಹಾಂ
ಓನ್ಲಿ ಸೈಜ್ ಅಷ್ಟೇ ಕಮ್ಮಿ. ಇದು ಬ್ಯಾಕಪ್ ಸೇಮ್ ರೀ, ಇದು ಬ್ಯಾಕಪ್ ಸೇಮು. ಇದಕ್ಕೂ ಲೈಟ್ ಹಚ್ಕೋಬೋದು. ಅಂದ್ರೆ ಥಿಕ್ನೆಸ್ ಕಮ್ಮಿ ಇರ್ತದೆ ಸ್ವಲ್ಪ. ಅಂದ್ರೆ ರೇಟ್ ಇದಕ್ಕೂ ಅದಕ್ಕೂ ಒಂದು ಇನ್ನೂರು ಮುನ್ನೂರು ರೂಪಾಯಿ ವ್ಯತ್ಯಾಸ ಐತಿ
ಕೆಲಸ ಐತೆ. ಇದನ್ನೆಲ್ಲ ಪಡ್ಕೋಬೇಕಂದ್ರೆ ಏನು ಮಾಡ್ಬೇಕು ನಾವು?
ಸರ್. ನಿಮಗೂ ನಾವು ನಂಬರ್ ಕೊಟ್ಟಿರ್ತೇವೆ, ವಿಸಿಟಿಂಗ್ ಕಾರ್ಡ್ ಕೊಟ್ಟಿರ್ತೇವೆ.
ಹಾಂ
ಆ ವಿಸಿಟಿಂಗ್ ಕಾರ್ಡಲ್ಲೇ ನಿಮ್ದು ಏನಾದರೂ ಪ್ರಾಬ್ಲಮ್ ಇದ್ರು, ಏನಾದ್ರು ನಿಮಗೆ ಸ್ಟೋವ್ ಬೇಕಂದ್ರೆ ಆ ವಿಸಿಟಿಂಗ್ ಕಾರ್ಡ್ನಲ್ಲಿ nine seven four one zero three two nine seven five ಆ ನಂಬರಿಗೆ ಕಾಲ್ ಮಾಡಿದರೆ ನಾವು ನಿಮ್ಗೆ ಎಲ್ಲಿ ಬೇಕಲ್ಲ ಅಲ್ಲಿ ತಲುಪಿಸ್ತೇವೆ.
ಹಾಂ ಹಾಂ ಓಕೆ. ಕೊರಿಯರ್ ವ್ಯವಸ್ಥೆನೂ ಇದೆ,
ಕೊರಿಯರ್ ವ್ಯವಸ್ಥೆ ಇದ್ರೆ ಕೊರಿಯರ್ ಮಾಡಲ್ರಿ, ಬಸ್ಸಿಗೆ ಹಾಕ್ತೇವೆ ನಿಮಗೆ.
ಬಸ್ಸಿಗೆ ಹಾಕ್ತೀರಾ?
ಹೌದೌದು, ಬಸ್ ಚಾರ್ಜು ನೀವು ಕೊಡ್ಬೇಕಾಗ್ತೈತೆ ಅವಾಗ.
ಓಕೆ ಓಕೆ. ನಿಮ್ಮದು ಮೂಲ ಬಂದುಬಿಟ್ಟದೆ, ಮೂಲ ಎಲ್ಲಿ?
ನಮ್ಮದು ಮೂಲ ಬಂದ್ಬಿಟ್ಟು ಹಾವೇರಿ
ಹಾವೇರಿ. ಹಾವೇರಿ ಪ್ರಾಪರ್ ಹಾವೇರಿನಾ?
ಪ್ರಾಪರಿಂದ, ಹಾವೇರಿಂದ ಸ್ವಲ್ಪ ಮುಂದೆ ಹಳ್ಳಿ ಶಂಕರಿಕೊಪ್ಪ ಅಂತೇಳಿ, ಹಾನಗಲ್ ತಾಲೂಕು ಶಂಕರಿಕೊಪ್ಪ.
ಯಾವುದು? ಓಕೆ. ಈಗ ಹೇಳಿದ್ರಲ್ಲ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ಎಲ್ಲ ಮಾಹಿತಿ ಸಿಗುತ್ತೆ.
ಹೌದು ಹೌದು ಹೌದು.
ಓಕೆ ಓಕೆ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೆಲ್ಲ ಮಾಹಿತಿ ಇದೆ. ತಮ್ಮ ಹೆಸರು ಗೊತ್ತಾಗಿಲ್ಲ.
ನಮ್ಮ ಹೆಸರು ರುದ್ರೇಶ್ ಕುಳೇನೂರು ಅಂತೇಳಿ.
ಓಕೆ, ಇನ್ನೊಂದು ಸತಿ ಫೋನ್ ನಂಬರ್ ಹೇಳಿಬಿಡಿ.
Nine seven four one zero three two nine seven five.
ಹಾಂ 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 Okay. ನೋಡಿರಲ್ಲ ವೀಕ್ಷಕರೇ, ಈ ಥರ ಇದೆ ಮಾಹಿತಿ. ಬೇಕಾದರೂ ಸಂಪರ್ಕಿಸಿ. Thank you.